ರಾಜ್ಯಕ್ಕೆ, ನಮ್ಮೆಲ್ಲ ಕರ್ನಾಟಕ ಜನತೆಗೆ ಎಷ್ಟೊಂದು ಕೊಡುಗೆಗಳನ್ನು ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ನಾವು ನಮ್ಮ ಎಲ್ಲ ತಾಲೂಕು ಆಡಳಿತ ವತಿಯಿಂದ ನಾವು ಒಂದು ಜಯಂತಿಯೋತ್ಸವ ಮತ್ತೆ ಆಚರಣೆ ಮಾಡ್ಬೇಕಂತ ಅನ್ಕೊಂಡಿದ್ದೀವಿ. ಅದಕ್ಕೋಸ್ಕರ ಪೂರ್ವಭಾವಿಯಾಗಿ ಎಲ್ಲರಿಗೂ ನಿಮಗೆ ಕರೆದು ಹೇಗೆ ನಾವು ಆಚರಣೆ ಮಾಡಬೇಕು, ಆಮೇಲೆ ಹೋದ ವರ್ಷ ನಾವು ಹೇಗೆ ಮಾಡಿದ್ವಿ, ಈ ವರ್ಷ ನಾವು ವಿಭಿನ್ನವಾಗಿ ಹೇಗೆ ಆಚರಣೆ ಮಾಡ್ಬೋದು ಅಂತ ಒಂದು ಡಿಸ್ಕಷನ್ ಆಗಲಿ, ನಮ್ಮ ಅಧಿಕಾರಿಗಳು ಆಗಲಿ, ಮತ್ತು ನಮ್ಮ ಎಲ್ಲ ಜನತೆ ಆಗಲಿ, ನಮ್ಮ ಎಲ್ಲ ಸಂಘ ಸಂಸ್ಥೆಯ ಅಧ್ಯಕ್ಷರು, ಪದಾಧಿಕಾರಿಗಳು ತಮ್ಮ ಸೂಕ್ತ ಸಲಹೆಯನ್ನು ಕೊಡ್ಬೋದು. ಅವೆಲ್ಲ ಸಲಹೆಗಳನ್ನು ಒಂದು ಪರಿಗಣನೆ ತಗೊಂಡು ಒಂದು ಫೈನಲ್ ಆಗಿ ನಾವು ಹೇಗೆ ಒಂದು ರೂಪರೇಷನ ಮಾಡ್ಬೋದು ಅಂತ ಡಿಸೈಡ್ ಮಾಡಿ ಒಂದು ಪ್ರೊಸೀಡಿಂಗ್ಸ್ ಮಾಡಿ ತಮ್ಮೆಲ್ಲರಿಗೂ ನಾವು ಒಂದು ಕಳಿಸ್ತೀವಿ. ಸೊ ಅದಕ್ಕೋಸ್ಕರ ನಮ್ಮ ಅಧಿಕಾರಿಗಳು ಯಾರಾದರೂ ಇದ್ದರೆ, ಯಾರು ಸಜೆಷನ್ಸ್ ಇದ್ದರೆ, ಮತ್ತು ನಮ್ಮ ಎಲ್ಲ ಜನತೆ ಏನಾದರೂ ಸಜೆಷನ್ ಕೊಡ್ಬೋದು. ನಮ್ಮ BCM officer ಹೇಳ್ತಾರೆ. ಸೊ ಅದಾದಮೇಲೆ ತಾವು ಸಲಹೆಗಳನ್ನ ಕೊಟ್ಟರೆ ಹೇಗೆ ವಿಭಿನ್ನವಾಗಿ.
ಸರ್, ಲಾಸ್ಟ್ ಇಯರು ನಾವು ಪುರಸಭೆಯಲ್ಲಿ ಮಾಡಿ SSLCಯಲ್ಲಿ ಯಾರಾದರೂ ಉನ್ನತ ಸ್ಥಾನವನ್ನು ಪಡೆದಿದ್ರಲ್ಲ, 95 ಅಬೌವ್, ಡಿಸ್ಟಿಂಕ್ಷನ್ ಅಬೌವ್ ತಗೊಂಡ್ರಿಗೆ ಒಂದು ಸ್ಮಾಲ್ ಆದಂಥ ಒಂದು ಸನ್ಮಾನ ಇಟ್ಕೊಂಡಿದ್ವಿ. ಆಮೇಲೆ ಕಲ್ಚರಲ್ ಪ್ರೋಗ್ರಾಮ್ ಇಟ್ಕೊಂಡಿದ್ವಿ. ಇಟ್ಕೊಂಡು, ಯಾಕಂದರೆ ಇದು.
ನಾವು ಮತ್ತೆ ನಮ್ಮ BCM officer ನಿಮ್ಮೆಲ್ಲ ಒಂದು ಸಹಕಾರದಿಂದ ಅವತ್ತಿನ ಕಾರ್ಯಕ್ರಮವನ್ನು ಚೆನ್ನಾಗಿ ಮಾಡೋಣ, ವಿಭಿನ್ನವಾಗಿ ನಾವು ಮಾಡೋಣ ಅಂತ ಡಿಸೈಡ್ ಮಾಡಿದ್ದೀವಿ. ವಿಭಿನ್ನವಾಗಿ ಆಗತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. ನಮ್ಮ ಮೇಡಮ್ ಅವರು ಮತ್ತೆ ಯಾರು ಸಂಪನ್ಮೂಲ ವ್ಯಕ್ತಿ ಬರ್ತಾರೆ ಅವರು, ಆಮೇಲೆ ನಮ್ಮ BO ಸಾಹೇಬರು ಸರ್ ಎಲ್ಲರೂ ಸೇರಿ ಒಂದು ವಿಭಿನ್ನವಾಗಿ ನಿಮ್ಮೆಲ್ಲ ಸಹಕಾರದಿಂದ ವಿಭಿನ್ನವಾಗಿ ಮಾಡೋಣ. ನಿಮ್ಮೆಲ್ಲ ಸಹಕಾರ ಇರಲಿ, ನೀವೆಲ್ಲರೂ ಅವತ್ತು ಪ್ರೆಸೆಂಟ್ ಇರಿ ಅಂತ ತಮ್ಮಲ್ಲಿ ಕೇಳ್ಕೊತೀನಿ ನಿಮಗೆ. Thank you.
ಒಂದು ಅಡಿಷನ್, ಈಗ ಕೆಲಸ ಹಿರಿಯರೆಲ್ಲ ಬಂದು ಸಲಹೆ ಸೂಚನೆ ಕೊಡ್ತಾರೆ. ಇವರು ಗೌರವ.